ಪರಶುರಾಮ್ ಸಾವಿನ ಬಗ್ಗೆ FSL ವರದಿ ಬಂದಿದೆ. FSL ವರದಿಯಲ್ಲಿ ಹೃದಯಾಘಾತ ಅಂತ ಬಂದಿದೆ ಅಂತ ಹೇಳಿ ಹೇಳ್ತಾರೆ. ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ನಾನು ಈ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಸೂಚನೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸಾವಿಗೆ ಕಾರಣ ಹೃದಯಾಘಾತ ಆಗಿರಬಹುದು. ಹೃದಯಾಘಾತಕ್ಕೆ ಕಾರಣ ಯಾವುದು? ಸುಪ್ರೀಂ ಕೋರ್ಟ್ನ ಬಹಳಷ್ಟು ಜಡ್ಜ್ಮೆಂಟ್ಸ್ ಗಳು ಇದಾವೆ. ನೀವು ಬರೀ FSL report ಮೇಲೆ ತನಿಖೆ ಪೂರ್ಣ ಆಗಲ್ಲ, ತನಿಖಾಧಿಕಾರಿಗಳು ಅದನ್ನು ಗಮನಿಸಬೇಕು. ಪರಶುರಾಮನ ಹೃದಯಾಘಾತಕ್ಕೆ ಆತನ ಮೇಲೆ ಆರ್ಥಿಕ ಸಂಕಷ್ಟದ ಹೊರೆಯನ್ನ ಹಾಕಿದಂತಹ ಚೆನ್ನಾರೆಡ್ಡಿ MLA ಅವರ ಮಗ ಕಾರಣ. ಹಾಗಾಗಿ ಕಲ್ಪಬಲ್ ಹೋಮಿಸೈಡ್ ನಲ್ಲಿ they are accused. ಈಗ ಬಾವಿಗೆ ಹಾರ್ತಾನೆ ಒಬ್ಬ, ಭಯದಿಂದನೋ ಅಥವಾ ಆತ್ಮಹತ್ಯೆ ಮಾಡ್ಕೋಬೇಕು ಅಂತನೋ ಬಾವಿಗೆ ಹಾರ್ತಾನೆ. ಬಾವಿಗೆ ಹಾರುವಾಗ ಅವನಲ್ಲಿ ಭಯ ಇತ್ತು, ಭಯದಿಂದ ಹಾರದ. ಆ ಬಾವಿ ಕಟ್ಟೆಯಿಂದ ನೀರನ್ನ ಸ್ಪರ್ಶ ಮಾಡೋದಕ್ಕೆ ಮುಂಚೆ ಹಾರ್ಟ್ ಅಟ್ಯಾಕ್ ಆಗುತ್ತೆ. ನೀರು ಟಚ್ ಆದಾಗ ಅವನು ಶವವಾಗಿರ್ತಾನೆ. ಮೆಡಿಕಲ್ ರಿಪೋರ್ಟ್ ಏನ್ ಬರುತ್ತೆ? ಹಾರ್ಟ್ ಅಟ್ಯಾಕ್ ಇಂದ ಡೆತ್ ಅಂತ, ನೀರಿನಲ್ಲಿ ಮುಳುಗಿದ್ರಿಂದ ಡೆತ್ ಅಂತ ಬರಲ್ಲ. ಅರ್ಥ ಆಯ್ತು? ಸೊ ಸುಪ್ರೀಂ ಕೋರ್ಟ್ ನ ಜಡ್ಜ್ಮೆಂಟ್ಸ್ ಬಹಳಷ್ಟು ಕ್ಲಿಯರ್ ಆಗಿದೆ. ತನಿಖೆಯನ್ನ ಪ್ರಾಮಾಣಿಕವಾಗಿ ಮಾಡಬೇಕು ಅಂತ ಹೇಳಿ ನಾನು ಅದಕ್ಕೆ ಒತ್ತಾಯ ಮಾಡ್ತೀನಿ. ಅವರ ಸಾವು ಹೃದಯಾಘಾತದಿಂದ ಆಗಿರ್ಬೋದು, ಆದ್ರೆ ಹೃದಯಾಘಾತಕ್ಕೆ ದುಷ್ಪ್ರೇರಣೆ ಯಾರು? ಹೃದಯಾಘಾತ ಆಗುವಂತಹ ಒತ್ತಡವನ್ನು ಯಾರು ತಂದಿಟ್ಟಿದ್ರು? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ಸ್ ಅಲ್ಲಿ ಬಹಳಷ್ಟು ಅಬ್ಸರ್ವೇಷನ್ಸ್ ಇದಾವೆ. ಒಬ್ಬ ಬ್ರಿಡ್ಜ್ ಮೇಲೆ ಮೋಟಾರ್ ಸೈಕಲ್ ಅಲ್ಲಿ ಬರ್ತಿರ್ತಾನೆ, ಮುಂದ್ಗಡೆ ಪೊಲೀಸ್ ಒಬ್ಬ ಫೈನ್ ಹಾಕೊಂಡು ನಿಂತಿರ್ತಾನೆ. ನಾನು ಹೋದ್ರೆ ನನ್ನನ್ನು ಹಿಡಿದು ಬಿಡ್ತಾರೆ ಅಂತ ಭಯದಿಂದ ಬ್ರಿಡ್ಜ್ ಇಂದ ಕೆಳಗೆ ಹಾರ್ಬಿಡ್ತಾನೆ. It comes under custodial death. ಅವನೇ ಹಾರಿ ಸತ್ತ ಅಂತ ಹೇಳೋದಕ್ಕಾಗಲ್ಲ. ಸೊ ನ್ಯಾಯಾಲಯದಲ್ಲಿ ಬಹಳಷ್ಟು ಇಂತಹ ಪ್ರಕರಣಗಳು, ವಿವರಣೆಗಳು ವಿಚಾರಣೆ ಆಗಿ ಜಡ್ಜ್ಮೆಂಟ್ಸ್ ಬಂದಿದ್ದಾವೆ. ಸೊ ಈ ಸರ್ಕಾರ ಹೃದಯಾಘಾತದ ಸಾವು ಅಂತ ಹೇಳಿ ಪರಶುರಾಮ ಅವರ ಸಾವಿಗೆ 174 ಡಿಸ್ಪೋಸಲ್ ಮಾಡೋದಕ್ಕೆ ಆಗೋದಿಲ್ಲ, ಅಸಹಜ ಸಾವು ಅಂತ ಹೇಳಿ ಡಿಸ್ಪೋಸಲ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರ ಹೆಂಡತಿಯ ಮರು ಹೇಳಿಕೆಯನ್ನ ಇವರು ಪಡೆದಿದ್ದಾರೆ ಇಲ್ಲಿವರೆಗೆ.
ತನಿಖೆ ನಿಷ್ಪಕ್ಷಪಾತವಾಗಿ ನಡೀತಾ ಇಲ್ಲ. ತನಿಖೆ ನಿಷ್ಪಕ್ಷಪಾತವಾಗಿ ನಡೆದ್ರೆ ಇವರು ಹಣಕ್ಕಾಗಿ ಎಷ್ಟು ಒತ್ತಡವನ್ನ ಹೇರಿದ್ರು ಅನ್ನೋದು ಗೊತ್ತಾಗತ್ತೆ. ಹಾಗಾಗಿ ಪರಶುರಾಮ್ ಅವರ ಪತ್ನಿಗೆ ನಾನು ವಿನಂತಿಯನ್ನ ಮಾಡ್ತೇನೆ, ನ್ಯಾಯಾಲಯದ ಮೊರೆಯನ್ನ ಹೋಗಿ ನೀವು ಜುಡಿಷಿಯಲ್ ಎನ್ಕ್ವೈರಿಯನ್ನ ಕೇಳಿ ಅಥವಾ ಸಿಬಿಐ ಎನ್ಕ್ವೈರಿಯನ್ನ ಕೇಳಿ. ಈ ಪೊಲೀಸರು ಯಾರನ್ನೋ ಓಲೈಸೋದಕ್ಕೆ, ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಕೈಗೊಂಬೆಗಳಾಗಿ ಈಗ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪರಶುರಾಮ್ FSL ವರದಿ ಬಂದಿರಬಹುದು, ಮೆಡಿಕಲ್ ರಿಪೋರ್ಟ್ ಬಂದಿರಬಹುದು ಹೃದಯಾಘಾತ ಅಂತ, ಅದರ ಹಿಂದೆ ಸಾವಿನ ದುಷ್ಪ್ರೇರಣೆಯ ಬಹಳಷ್ಟು ಕೃತ್ಯಗಳು ಈ ಆರೋಪಿಗಳಿಂದ ನಡೆದಿದ್ದಾವೆ. ಅದನ್ನ ತನಿಖೆಯಲ್ಲಿ ತರಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ.
ಮುನಿರತ್ನ ಅವರ ವಿಚಾರದಲ್ಲಿ.
ಅದೇ ರೀತಿ ಅವತ್ತು FIR ನಲ್ಲಿ ಆರೋಪಿ ಸ್ಥಾನದಲ್ಲಿ ನಿಂತಹ ಚೆನ್ನಾರೆಡ್ಡಿಯನ್ನ ಅರೆಸ್ಟ್ ಮಾಡಲಿಲ್ಲ ಇವರು. ನೇರವಾಗಿ ಪರಶುರಾಮ್ ಅವರ ಹೆಂಡತಿ 7 ಗಂಟೆಯವರೆಗೆ ತುಂಬು ಗರ್ಭಿಣಿ ಪೊಲೀಸ್ ಸ್ಟೇಷನ್ ಮುಂದೆ ಧರಣಿಯನ್ನ ಮಾಡಿದ್ಲು. ಅದು ಮೇಲ್ನೋಟಕ್ಕೆ ಸಾಬೀತಿತ್ತು. ಐ ವಿಟ್ನೆಸ್ ಪರಶುರಾಮರ ಹೆಂಡತಿ ಐ ವಿಟ್ನೆಸ್ ಹೇಳಿದ್ರು. ಮುನಿರತ್ನ ಅವರ ಪ್ರಕರಣದಲ್ಲಿ ಐ ವಿಟ್ನೆಸ್ ಯಾರು? ಎರಡನೇದು ಧ್ವನಿ ಸ್ವರಳಿ. ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಹೇಳುತ್ತೆ audio is not admissible in the court of law ಅಂತ. ಸೊ FSL ವರದಿಯನ್ನ ತರಿಸ್ಕೊಂಡ ಮೇಲೆ ಕ್ರಮ ಜರುಗಿಸಬಹುದಾಗಿತ್ತು. ಸೊ ನಾಳೆ FSL ವರದಿಯಲ್ಲಿ ಇದು ಅವ್ರ ಧ್ವನಿ ಅಲ್ಲ ಅಂತ ಹೇಳಿ ಬಂದ್ಬಿಟ್ರೆ, ಈಗ ಅರೆಸ್ಟ್ ಮಾಡಿದಿರಲ್ಲ, ಇದನ್ನ ಯಾರು ಇದಕ್ಕೆ ಸಮಾನವಾದ ನ್ಯಾಯವನ್ನ ಕೊಡೋರು ಯಾರು? ಹಾಗಾಗಿ ಭಾರತೀಯ ಜನತಾ ಪಕ್ಷ ತಪ್ಪು ಮಾಡಿದ್ದರೆ ನಾವು ಯಾರ ಪರವಾಗಿ ನಿಲ್ಲೋದಿಲ್ಲ. ಆದರೆ ನೀವು ಪರಶುರಾಮನ ಕೇಸ್ನಲ್ಲಿ ಆ ರೀತಿ ವರ್ತನೆಯನ್ನ ಮಾಡ್ತೀರಿ, ಪಾಂಡವಪುರದಲ್ಲಿ RSS ಕಾರ್ಯಾಲಯದಲ್ಲಿ ಯಾವುದೇ ದಾಖಲೆಗಳು ಇಲ್ಲದೆ ಅತಿಕ್ರಮವಾಗಿ ನುಗ್ಗುತ್ತೀರಿ. ಇಲ್ಲಿ ನೀವು ತನಿಖೆ ಮಾಡಲಾರದೆ ಅವರನ್ನ ಅರೆಸ್ಟ್ ಮಾಡ್ತೀರಿ. ಅಂದ್ರೆ ರಾಜಕೀಯ ದ್ವೇಷಪೂರಿತವಾದಂತಹ ಕೃತ್ಯ ಕೆಲಸಗಳು ಪೊಲೀಸ್ ಇಲಾಖೆಯಿಂದ ನಡೀತಾ ಇದ್ದಾವೆ.